ಎಲ್ಲರಿಗೂ ನಮಸ್ತೆ, ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ ರೀ. ಇವತ್ತು hand embroidery basic class 4 ಹೇಳ್ಕೊಡ್ತಾ ಇದ್ದೀನಿ. ಈ hand embroidery basic class 4ರಲ್ಲಿ leaf filling ಮಾಡೋದು ಹೇಗೆ ಅಂತ ನೀಟಾಗಿ ಕನ್ನಡದಲ್ಲಿ ತುಂಬ ಈಸಿಯಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನಿಮಗೆ ಏನಾದರೂ ಸಹಾಯ ಆದರೆ ಒಂದೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ಲೀಫ್ಗೆ ಚೈನ್ ಸ್ಟಿಚಸ್ನ ಹಾಕೋತಾ ಇದ್ದೀನಿ. ಪೂರ್ತಿಯಾಗಿ ಕಂಪ್ಲೀಟಾಗಿ ಚೈನ್ ಸ್ಟಿಚಸ್ನ ಹಾಕೊಂಡು ಬನ್ನಿ.
ಮೊದಲನೇದಾಗಿ Leaf ಡ್ರಾಯಿಂಗ್ನ ಹಾಕೊಳ್ಳಿ. ನಿಮಗೆ ಫಸ್ಟ್ ಯಾವ ರೀತಿ ಬರುತ್ತೋ ಅದೇ ರೀತಿ ಹಾಕ್ಕೊಳ್ಳಿ. ಯಾರೂ ಪರ್ಫೆಕ್ಟಾಗಿ ಮೊದಲಿಗೆ ಬರೋದಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ Leaf, ನಿಮ್ಗೆ ಯಾವ ಥರ ಡಿಸೈನ್ ಬರುತ್ತೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಇದಕ್ಕೊಂದು ಬೇರೆ ಟ್ರಿಕ್ ಇದೆ, ಆ ಟ್ರಿಕ್ನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಯಾವುದು ಅಂತ ನಾನು ಮುಂದಿನ ವಿಡಿಯೋ ನೋಡಿ ನಿಮಗೆ ತಿಳಿಯುತ್ತದೆ. ನೋಡಿ, ಫಸ್ಟು Leaf ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಡಿಸೈನ್ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಸುತ್ತಲೂ ಚೈನ್ ಸ್ಟಿಚಸ್ನ ಹಾಕೋತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ಲೀಫ್ಗಳಿಗೂ ಕೂಡ ಚೈನ್ ಸ್ಟಿಚಸ್ನ ಹಾಕೋತಾ ಇದ್ದೀನಿ. ಈ ಚೈನ್ ಸ್ಟಿಚಸ್ ಹಾಕೋದ್ರಿಂದ Leaf ತುಂಬ ಚೆನ್ನಾಗಿ ಅನಿಸುತ್ತೆ, ಮತ್ತು ಒಂದು ನೀಟ್ನೆಸ್ ಅನ್ನೋದು ಎದ್ದು ಕಾಣ್ತಾ ಇರುತ್ತೆ, ನೀಟಾಗಿ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಚೈನ್ ಸ್ಟಿಚಸ್ ಹಾಕ್ಕೊಂಡು Leaf filling ಮಾಡಿಕೊಂಡ್ರೆ ತುಂಬ ನೀಟಾಗಿ ಕಾಣುತ್ತೆ. ನಿಮ್ಗೆ ಯಾವ ಥರ ಬೇಕೋ, ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೋಬೋದು. ನಿಮ್ಮ ಡಿಸೈನ್ಗೆ, ಬ್ಲೌಸ್ ಡಿಸೈನ್ಗೆ ತಕ್ಕ ಹಾಗೆ ಮಾಡ್ಕೋಬೋದು. ನೋಡಿ, ಚೈನ್ ಸ್ಟಿಚಸ್ ಆದಮೇಲೆ ಹಾಗೆ ನಾನು ಎಂಡ್ not ಹಾಕೋದು ಹೇಗಂತ ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ಫಸ್ಟ್ ಕ್ಲಾಸಲ್ಲಿ ಮತ್ತು ಸೆಕೆಂಡ್ ಕ್ಲಾಸಲ್ಲಿ, ಥರ್ಡ್ ಕ್ಲಾಸಲ್ಲಿ ಸಿಂಗಲ್ ಚೈನು ಮತ್ತು ಡಬಲ್ ಚೈನು ಎಂಡ್ not ಹಾಕೋದು ಎಲ್ಲನೂ ತೋರಿಸಿದ್ದೀನಿ. ಆ ವಿಡಿಯೋಗಳೆಲ್ಲ ನೋಡ್ಕೊಂಬನ್ನಿ, ನಿಮಗೆಲ್ಲನೂ ಅರ್ಥ ಆಗುತ್ತೆ. ನೋಡಿ, ಈ ಥರ ಫಿಲ್ ಮಾಡ್ಕೋಬೇಕು ಲೀಫ್ನ. ಈಸಿ ಮೆಥಡಲ್ಲಿ ಎರಡು ಥರ ಎಂಡ್ ನಾಟ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ. ನಾನು ಫಸ್ಟ್ ಬೇಸಿಕ್ ಕ್ಲಾಸಲ್ಲಿ ಫಸ್ಟ್ ಎಂಡ್ not ತುಂಬ ಈಸಿಯಾಗಿದೆ, ಅದನ್ನು ನೀವು ಬೇಸಿಕಲಿ ಕಲಿಬೋದು. ಆಮೇಲೆ ಬೇರೆ ಇನ್ನೊಂದು ಎಂಡ್ ನಾಟ್ನ ಕಲಿಬೋದು. ಇವಾಗ Leaf filling ಮಾಡೋಕ್ಕೆ ಆರೆಳೆ ರೇಷ್ಮೆ ದಾರನ, ಕುಚ್ಚು ಹಾಕ್ತೀವಲ್ಲ, ಕುಚ್ಚು ಹಾಕುವಂಥ ದಾರನ ಆರೆಳೆಯಾಗಿ ತೊಗೊಂಡಿನಿ. ಮೂರೆಳೆಯಾಗಿ ಸೂಜಿಯಿಂದ ಈ ಥರ ಪೋಣಿಸ್ಕೋಬೇಕು. ಆವಾಗ ಆರೆಳೆಯಾಗಿ ಬರುತ್ತೆ ಅದು. ಗಂಟು ಹಾಕೊಂಡಿದ್ದೀನಿ ಕೆಳಗಡೆ, ಮೂರೆಳೆ ಪೋಣಿಸಿದ್ರೆ ಆರೆಳೆಯಾಗಿ ಆಗುತ್ತೆ. ಇವಾಗ ಗಂಟು ಹಾಕೊಂಡಿದ್ದೀನಿ. ಗಂಟು ಹಾಕೊಂಡು ನೋಡಿ, ಸೂಜಿ, ಸಣ್ಣ ಸೂಜಿ, ಕೈವಲಿಗೆ ಸೂಜಿ ಅಂತ ಬರುತ್ತೆ ನೋಡಿ. ಮಿಷಿನ್ ಉಕ್ಸ್ ಹಚ್ಚುವ, ಮಿಷಿನ್ ಬಟ್ಟೆ ಹೊಲದ ಮೇಲೆ ಉಕ್ಸ್ ಹಚ್ಚುವಾಗ ಬರುತ್ತೆ ನೋಡಿ, ಬ್ಲೌಸ್ಗೆ ಉಕ್ಸ್ ಹಚ್ಚೋಕೆ ಯೂಸ್ ಮಾಡ್ತೀವಿ ನೋಡಿ, ಆ ಥರ ಸೂಜಿನ ತೊಗೊಳ್ಳಿ. ನೋಡಿ, ಇವಾಗ ಕೆಳಗಡೆಯಿಂದ ದಾರನ ತಗೊಂಡು ಈ ಥರ ಸ್ವಲ್ಪ ಮಧ್ಯದಲ್ಲಿಯೂ ಕೂಡ ಇಲ್ಲ, ಸ್ವಲ್ಪ ಮಧ್ಯದಕ್ಕಿಂತ ಸ್ವಲ್ಪ ಮೇಲ್ಗಡೆ ದಾರನ ಈ ಥರ ಎಳ್ಕೊಂಡಿದ್ದೀನಿ ಸೂಜಿಯಿಂದ ಚುಚ್ಚಿಬಿಟ್ಟು. ಮತ್ತು ಇನ್ನೊಂದು ಸಲ ಕರೆಕ್ಟಾಗಿ ಮೇಲ್ಗಡೆಯಿಂದ ತಗೊಂಡು ನೋಡಿ, ಎಳ್ಕೊಂಡಿದ್ದೀನಲ್ಲ, ಆ ದಾರದ ಪಕ್ಕನೇ ಈ ಥರ ಸೂಜಿನ ಚುಚ್ಕೊಂಡಿದ್ದೀನಿ. ಮತ್ತು ಸದ್ಯಕ್ಕೆ ನೋಡಿ,
ರೈಟ್ ಸೈಡು ಸೂಜಿನ ತಗೋತಾ ಇದ್ದೀನಿ. ನಿಧಾನಕ್ಕೆ ತಗೊಳ್ಳಿ. ಸ್ವಲ್ಪ ಈ ಚೈನ್ ಸ್ಟಿಚಸ್ ಹಾಕ್ಕೊಂಡಿರ್ತೀವಲ್ಲ, ಬೇಗ ಸೂಜಿಗೆ ಅದು ಬೇಗ ಅನುವಾಗಲ್ಲ ಕುತ್ಕೊಳ್ಳೋಕ್ಕೆ. ಸದ್ಯಕ್ಕೆ ಮತ್ತೆ ಅದ್ರ ಪಕ್ಕದಲ್ಲಿನೇ ಒಂದು ಮತ್ತೆ ಸೂಜಿನ ಚುಚ್ಚಿ ಮತ್ತೆ ಒಂದು ದಾರನ ಈ ಥರ ಎಳ್ಕೋಬೇಕು. ಸದ್ಯಕ್ಕೆ ರೈಟ್ ಸೈಡ್ ಆದಮೇಲೆ ಸದ್ಯಕ್ಕೆ ಲೆಫ್ಟ್ ಸೈಡು ಸೂಜಿನ ಚುಚ್ಕೊಂಡು ಮತ್ತೆ ನಿಧಾನಕ್ಕೆ ದಾರ ಮೇಲ್ಗಡೆ ಎಳ್ಕೋಬೇಕು. ಇದು ಆರೆಳೆ ದಾರ ಇರುತ್ತಲ್ವ, ನಿಧಾನಕ್ಕೆ ಸ್ವಲ್ಪ ಸಿಗಾಕುವಂಥ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ಒಂದೇ ಸಮನಾಗಿ ತಗೋಬೇಕು. ಇದೇ ಥರವಾಗಿ ಲೆಫ್ಟು ರೈಟು ಲೆಫ್ಟು ರೈಟು ಅಂತ ದಾರನ ಈ ಥರ ಸೂಜಿಯಿಂದ ಎಳ್ಕೊಂಡು ನಿಧಾನಕ್ಕೆ ಹಾಕ್ಕೊತ ಬನ್ನಿ. ನೋಡಿ, ಇದೇ ಥರ ಹಾಕ್ಕೊತ ಬರ್ಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಹೇಳೋದು ಅರ್ಥ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ನೀವು ವಿಡಿಯೋದಲ್ಲಿ ನಾನು ಹೇಗೆ ಸೂಜಿನ ಈ ಥರ ಸೇರಿಸ್ತಾ ಇದ್ದೀನಿ ನೋಡ್ಕೊಂಬಿಟ್ಟು ನೀವು ಫಿಲ್ನ ಮಾಡ್ಕೋಬೋದು. ನೋಡಿ, ಥ್ರೆಡನ್ನು ಈ ಥರ ಸ್ವಲ್ಪ ಸೈಡಿಗೆ ಇಟ್ಕೋಬೇಕು. ಸೈಡಿಗೆ ಇಟ್ಕೊಂಡ್ರೆ ನಿಮಗೆ ಈ ಸದ್ಯಕ್ಕೆ ಲೆಫ್ಟ್ ಸೈಡ್ ತೊಗೊಂಡು ಆ ದಾರನ ಸ್ವಲ್ಪ ಆ ಕಡೆ ಸೂಜಿ ರೈಟ್ ಕಡೆ ಚುಚ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಮಾಡ್ಕೊತ ಬನ್ನಿ. ಇವಾಗ ರೈಟ್ ಸೈಡಿಂದ ತೊಗೊಂಡಿದ್ದೀನಲ್ಲ, ತೊಗೊಂಡು ಸ್ವಲ್ಪ ಈ ಕಡೆ ಎಳ್ಕೊಂಬಿಡಿ, ಫಿಟ್ಟಾಗಿ ಇಟ್ಕೊಳ್ಳಿ. ದಾರ ಈ ಥರ ಎಳ್ಕೊಂಡು ಫಿಟ್ಟಾಗಿ ಇಟ್ಕೊಂಡ್ರೆ ನಿಮಗೆ ದಾರ ಸ್ವಲ್ಪನೂ ಗಂಟು ಬೀಳದೆ ರೀತಿಯಾಗಿ ನೀಟಾಗಿ ಕಾಣುತ್ತೆ. ಈ Leaf ನೀಟಾಗಿ ಕಾಣುತ್ತೆ. ಸ್ವಲ್ಪ ಆ ಕಡೆ ಸ್ವಲ್ಪ ಈ ಥರ ಕ್ರಾಸಾಗಿ ಥ್ರೆಡನ್ನ ತೊಗೋಬೇಕು. ಈ ಥರ ನೋಡಿ, ಕ್ರಾಸಾಗಿ ಈ ಥ್ರೆಡನ್ನ ಇಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ಬೆರಳಿಂದ ಸೈಡಲ್ಲಿ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ದಾರನೂ ಯಾವ ಕಡೆನೂ ಕಚ್ಚಿ ಬಿಚ್ಚಿ ಥರ ಆಗೋದಿಲ್ಲ, ನೀಟಾಗಿ ಈ ಥರ ಬರುತ್ತೆ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ಇದು ಥ್ರೆಡ್ಡು ಆರೆಳೆ ಇರುತ್ತಲ್ವ, ಗಂಟು ಬೀಳುವಂಥ ಚಾನ್ಸ್ ಕೂಡ ಇರುತ್ತೆ. ಇದೇ ರೀತಿಯಾಗಿ ಎಲ್ಲ ಲೀಫ್ನು ಫಿಲ್ ಮಾಡ್ಕೊತ ಬನ್ನಿ. ಸದ್ಯಕ್ಕೆ ವಿಡಿಯೋನ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇನ್ನೂ ವಿಧ ವಿಧವಾದ ರೀತಿಯಂಥ ಡಿಸೈನ್ನ ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದೆ ನೆಕ್ಸ್ಟ್ ಕ್ಲಾಸಲ್ಲಿ ಫ್ಲವರ್ ಫಿಲ್ಲಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇನ್ನೂ ಹೊಸ ಹೊಸದಾಗಿ ಏನಾದರೂ ನಿಮ್ಗೆ ಕಲಿಬೇಕನ್ನೋ ಆಸೆ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಈ ಥರ Leaf ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಇದೇ ರೀತಿಯಾಗಿ ನೀಟಾಗಿ ಮಾಡಿಕೊಂಡು ಬನ್ನಿ. ನೋಡಿ, ಸದ್ಯಕ್ಕೆ ತುಂಬ ನೀಟಾಗಿ ಕಾಣ್ತಾಯಿದೆ. ಇವಾಗ ಸ್ವಲ್ಪ ಈ ಥರ ಕ್ರಾಸಲ್ಲಿ ತಗೋರಿ. ತಗೊಂಡು ಸ್ವಲ್ಪ ಫಿಟ್ಟನ್ನು ಎಳ್ಕೊಬಾರ್ದು ದಾರ, ಸ್ವಲ್ಪ ಲೂಸ್ನು ಬಿಡಬಾರ್ದು, ನಿಧಾನಕ್ಕೆ ಸಮನಾಗಿ ಎಳ್ಕೋಬೇಕು. ನೋಡಿ, ಸೂಜಿನ ಈ ಕಡೆ ಸದ್ಯಕ್ಕೆ ಲೆಫ್ಟಲ್ಲಿ ಚುಚ್ಚಿ ರೈಟಲ್ಲಿ ತಗೋತಾ ಇದ್ದೀನಿ.
ರೈಟಲ್ಲಿ ತೊಗೊಂಡು ಮತ್ತೆ ಇವಾಗ ಲೆಫ್ಟಲ್ಲಿ ಚುಚ್ತಾ ಇದ್ದೀನಿ, ಸಾರಿ ರೈಟಲ್ಲಿ ಚುಚ್ತಾ ಇದ್ದೀನಿ. ರೈಟಲ್ಲಿ ಚುಚ್ಚಿ ಇವಾಗ ನೋಡಿ ಲೆಫ್ಟಲ್ಲಿ ಈ ಥರ ಎಳ್ಕೋಬೇಕು. ಇದೇ ರೀತಿಯಾಗಿ ಫುಲ್ಲು ಲೀಫ್ನ ಫಿಲ್ಲಿಂಗ್ ಮಾಡ್ಕೊತ ಬನ್ನಿ. Leaf filling ಮಾಡುವಾಗ ರಿಂಗಿಂದ ಬಟ್ಟೆ ಸ್ವಲ್ಪ ಲೂಸ್ ಆಗ್ತಾ ಇರುತ್ತೆ. ಒಂದು ಕೈ ಸಹಾಯದಿಂದ ರಿಂಗ್ ಹಿಡ್ಕೊಂಡ್ಬಿಟ್ಟು ಇನ್ನೊಂದು ಕೈ ಸಹಾಯದಿಂದ ನೀವು ಸ್ವಲ್ಪ ಬಟ್ಟೆನ ಫಿಟ್ ಮಾಡ್ಕೊತಾ ಇರಬೇಕು. ಇಲ್ಲಾಂದರೆ Leaf filling ನೀಟಾಗಿ ಕಾಣಿಸಲ್ಲ. ಹಾಗೆ ಬಟ್ಟೆನೂ ಕೂಡ ಸ್ವಲ್ಪ ಲೂಸ್ ಆದರೆ ನಿಮಗೆ ಫಿಲ್ ಮಾಡೋಕ್ಕೂ ಕೂಡ ಅನುಕೂಲ ಆಗೋದಿಲ್ಲ. ಅವಾಗವಾಗ ಫಿಟ್ ಮಾಡ್ಕೊತಾ ಇರಬೇಕು ಬಟ್ಟೆ ಕೂಡ. ಇದು ಕೂಡ ಒಂದು ಆರಿ ವರ್ಕ್ ಹಾಕುವಾಗ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. Hand embroidery aari work basic class ಇದು 4. ಮತ್ತು next hand embroidery basic class 5 flower filling ಮಾಡೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ.